ಸರ್, ತುಂಬಾ ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು?
ಅದ್ಭುತ ಸರ್, ಅದ್ಭುತ. ಅದೇನು ಒಂದು ಹೇಳಕ್ಕಾಗಲ್ಲ, ಆ ಥರ ಇದೆ ಎಲ್ಲ ಸ್ಟೋರಿ ಇನಿಷಿಯಲಿ ಎಲ್ಲದರ ಬಗ್ಗೆ ತುಂಬ ಚೆನ್ನಾಗಿದೆ ಸರ್. ಪ್ರೇಕ್ಷಕರು ನೋಡಿ ಹೇಳ್ಬೋದು ಅಷ್ಟೇ ಆಗಲಿ, ಬಟ್ ಮುಂದೆ ಏನು ಮ- ತುಂಬ ಇದಾಗಿದೆ ಸರ್.
ಸ್ಟೋರಿ ಎಲ್ಲ ಹೇಗಿದೆ ಸರ್?
ಆ ಸ್ಟೋರಿ ಎಲ್ಲ ಚೆನ್ನಾಗಿದೆ ಸರ್. ಚಿಕ್ಕ ಮಕ್ಕಳಿಂದ ದೊಡ್ಡವರಿಗೆ ಎಲ್ಲರೂ ನೋಡ್ತಕ್ಕಂಥ ಮೂವಿ ಸರ್.
ಕನ್ನಡದ ಹೋರಾಟದ ಬಗ್ಗೆ ತೋರಿಸಿ ಅದ್ರ ಬಗ್ಗೆ
ಹೌದು ಸರ್, ಹೋರಾಟದ ಬಗ್ಗೆ ತೋರಿಸಿದ್ದಾನೆ. ಎಲ್ಲ ಕನ್ನಡ ಬಗ್ಗೆನೇ ಮ- ಭಾಷೆ ಎಲ್ಲ ಕನ್ನಡದ ಇದೆಲ್ಲ ತೋರಿಸಿದ್ದಾನೆ ಸರ್ ಎಕ್ಸ್ಪ್ರೆಷನ್.
ಯಶಿಕಾ ಅವರ ಆಕ್ಟಿಂಗ್ ಹೇಗಿದೆ ಸರ್?
ಎಲ್ಲ ಚೆನ್ನಾಗಿದೆ ಸರ್. ಒಂದು ಆ ಹುಡುಗಿ ಹೇಳೋದು, ನಾನೊಂದು ವರ ಕೊಡೋವರಿಗೆ ಕಾಲ್ ಬಿಡಲ್ಲ ಅಂತಾರಲ್ಲ, ಅದು ಒಂದು ತುಂಬಾ ಅದ್ಭುತ.
ಹಾಂ.
ಆ ಥರ ಇದು ಮಾಡ್ತಾರೆ ಸರ್. ಅದು ತುಂಬಾ ಒಂಥರ ನಟನೆ, ಆ ಥರ ಎಕ್ಸ್ಪೆಕ್ಟಿವ್ ತುಂಬಾ ಇದಾಗಿದೆ.
ಹಾಂ, ಓಕೆ.
ಒಳ್ಳೆ ಫ್ಯೂಚರ್ ಇದೆ ಇದ್ರಲ್ಲಿ. ಬಂದು ಸಹಕರಿಸಕ್ ಹೇಳಿ, ನೋಡಕ್ ಹೇಳಿ ಜನಗಳನ್ನೆಲ್ಲ. Super movie, Bharathi teacher super.
Acting ಎಲ್ಲ ಹೇಗೆ ಅನ್ಸ್ತು?
ಆಕ್ಟಿಂಗ್ ಅಲ್ಲಿ ಭಾರತಿ ಟೀಚರ್ ಮತ್ತೆ ಹೀರೋ ಸೂಪರ್.
ತುಂಬಾ ಚೆನ್ನಾಗಿದೆ. ಎಲ್ಲಾರು ಕನ್ನಡ ಕಲಿಬೇಕು ಅಂತ ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಆಕ್ಟಿಂಗ್ ಎಲ್ಲ ಹೇಗಿತ್ತು?
ಅವ್ರ ಹೀರೋಯಿನ್ ಆಗ್ಲಿ, ವಿಲನ್ ಆಗ್ಲಿ, ಎಲ್ಲಾರು ತುಂಬಾ ಚೆನ್ನಾಗಿ, ಒಳ್ಳೆ ಮೆಸೇಜ್.
ಮಗಳು ಮತ್ತೆ ತಾಯಿ ಇಬ್ರದ್ದು ಬಾಂಡಿಂಗ್ ಇದೆ. I think ಎಲ್ಲಾ ಹೈಸ್ಕೂಲ್ ಮಕ್ಳಿಗೆ, ಕಾಲೇಜ್ ಮಕ್ಳಿಗೆಲ್ಲ ಕನ್ನಡ ಮೇಲೆ ಆಸಕ್ತಿ ಎಲ್ಲ ನೋಡಕ್ಕೆ ಈ ಮೂವಿ ತುಂಬಾ ಚೆನ್ನಾಗಿದೆ. I think ಒಂದು ಸ್ಟೂಡೆಂಟ್ಸ್ ಗೆ ಇದು ಬೆಸ್ಟ್ ಮೂವಿ ಅನ್ಸುತ್ತೆ. ಎಲ್ಲರೂ ಕೂಡ ಈ ಮೂವಿನ ಸೊ ಒಂದ್ಸತಿ ಈ ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ.
ಹುಡುಗಿ ಚೆನ್ನಾಗಿ ಮಾಡಿದ್ದಾಳೆ. ಮ್ಯಾಮ್, ಹೇಗೆ ಸರ್, ಹೇಗೆ ಅನಿಸ್ತು?
ತುಂಬಾ ಚೆನ್ನಾಗಿದೆ. ಮಕ್ಕಳು ಕಲಿಬೇಕು, ತುಂಬಾನೇ ಕಲಿಬೇಕು, ಕನ್ನಡ ಕಲಿಬೇಕು, ಕನ್ನಡ.
ಸಿನಿಮಾ ಮೆಸೇಜ್ ಬಗ್ಗೆ ಏನ್ ಹೇಳ್ತೀರಿ? ಸಿನಿಮಾದಲ್ಲಿ
ತುಂಬಾ ಚೆನ್ನಾಗಿದೆ.
ತುಂಬಾ ಹೇಗೆ ಅನಿಸ್ತು?
ಪರವಾಗಿಲ್ಲ, ಚೆನ್ನಾಗಿದೆ. ಹುಡುಗಿ ಧೈರ್ಯವಾಗಿ ಮುಂದೆ ಚೆನ್ನಾಗಿ ಮಾಡಿದ್ದಾಳೆ. ನಮ್ಮ ಕನ್ನಡಿಗೆ ಒಳ್ಳೆ ಅಕ್ಷರ ಕಲ್ಸಕ್ಕೆ ಒಳ್ಳೆ ಚೆನ್ನಾಗಿ.
ಈಗಿನ ಸಿಚುವೇಶನ್ ಆತರ ಮಕ್ಳು ಬೇಕು ಅನ್ಸುತ್ತೆ.
ಹೌದು, ಬೇಕೇ ಬೇಕು. ಇವತ್ತಿನ ಮಕ್ಳು ಆ ರೀತಿ ಇರ್ಲೇಬೇಕು. ಎಲ್ಲರೂ ಅದೇ ರೀತಿ ಕಲಿತ್ರೆ ಒಳ್ಳೇದಲ್ವಾ? ನಾಲ್ಕು ವಿದ್ಯಾವಂತರಾದ್ರೆ.
ಹೇಗೆ ಅನಿಸ್ತು ಸಿನಿಮಾ?
ಮೂವಿ ಸಖತ್ತಾಗಿತ್ತು. ರೋಹಿತ್ ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಇದು ಪರ್ಸ್ಪೆಕ್ಟಿವ್ ಚೆನ್ನಾಗಿ ಮಾಡಿದ್ದಾರೆ. ರಿಜಲ್ ಆಗ್ಬೇಕು ಲೈಕ್.
ಹೇಗಿದೆ ಬ್ರೋ?
ಚೆನ್ನಾಗಿತ್ತು ಮೂವಿ. ಆ ಹುಡುಗಿ ಪಾತ್ರ ನೋಡಿ ಎಲ್ಲಾ ಹುಡುಗಿರು ಕಲಿಬೇಕು.
ಹೇಗೆ ಅನಿಸ್ತು?
ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ. ಈ ಕನ್ನಡದ ಬಗ್ಗೆ ಚೆನ್ನಾಗೈತೆ, ಮಕ್ಳು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು. ಒಂದು ಮೆಸೇಜ್ ಇತ್ತು ಫಿಲಮ್ ಫಿಲಮ್ ಅಲ್ಲಿ.
ಯಶಿಕಾ ಅವ್ರ ಆಕ್ಟಿಂಗ್ ಎಲ್ಲ ಹೇಗಿದೆ?
ತುಂಬಾ ಚೆನ್ನಾಗ್ ಮಾಡಿದ್ದಾರೆ.
ಹೊಸಬ್ರು ಅಂತ ಏನಾರು ಅನಿಸ್ತಾ? ಹೀರೋ ಎಲ್ಲ ಫಸ್ಟ್
ಇಲ್ಲ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾಳೆ ಹುಡುಗಿ. ಚಿಕ್ಕ ಹುಡುಗಿ ಆದ್ರೂ ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾಳೆ.
ಓಕೆ.
ಅಂದ್ರೆ ಎಲ್ಲಾರು ಕನ್ನಡ ಭಾಷೆ ಕಲಿಬೇಕು, ಕನ್ನಡ ವಿದ್ಯೆ ಕಲಿಬೇಕು ಅನ್ನೋದು ಒಂದು ಮೆಸೇಜ್ ಚೆನ್ನಾಗಿದೆ.
ಸಿನಿಮಾ ಆ, ಕರ್ನಾಟಕ ಸರ್ಕಾರ ಆ, ಎಲ್ಲ ಕಾಲೇಜುಗಳಿಗೆ, ಸ್ಕೂಲ್ಗೆ ಸ್ಪಾನ್ಸರ್ ಮಾಡ್ಬೇಕಂತೇಳಿ ನಾನು ಕೇಳಿಕೊಳ್ಳೋದ ಉದ್ದೇಶ ಏನಂತ ಹೇಳಿದ್ರೆ, ಕನ್ನಡ ಭಾಷೆ ಮತ್ತು education government six schemes success ಆಗೋದಕ್ಕೆ ಎಷ್ಟು ಮುಖ್ಯ ಅನ್ನೋದು ಈ ಸಿನಿಮಾದಿಂದ ಸ- ಸರ್ಕಾರ ಮತ್ತು ಜನಗಳಿಗೆ ಒಂದು ಮೆಸೇಜ್ ಮುಟ್ಟೋದಕ್ಕೆ ಬಹಳ ಅನುಕೂಲ ಆಗಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲ ಒಳ್ಳೆ ಒಳ್ಳೇದಾಗ್ಲಿ. Thank you.